ಪಾಂಡವರ ಪಕ್ಷಪಾತಿಯಾದ ಪುರುಷೋತ್ತಮ, ನಾನು ವೈರಿಕುಲದವನೆಂದು ತಿಳಿದಿದ್ದರು ನನ್ನನ್ನು ಇಷ್ಟೊಂದು ದೂರ ಹೆತಕ್ಕಾಗಿ ಕರೆತಂದೆ ದೇವ.
ಕರ್ಣ, ನನ್ನ ಸಂಗಡ ಬಾ, ನೀನೇ ಕೆಲವು ವಿಚಾರಗಳನ್ನು ತಿಳಿಸಬೇಕಾಗಿರ್ಬೋದು. ಕರ್ಣ, ನೀನು ವೈರಪಕ್ಷದಂತಾಗವೇ? ಪಾ ನನ್ನ ಪ್ರಿಯ ಬಂಧು, ಪಾಂಡವರ ಜ್ಯೇಷ್ಠ ಪುತ್ರ, ಪ್ರಥಮ ಪಾಂಡವ, ಕುಂತಿಯ ಜ್ಯೇಷ್ಠ ಪುತ್ರ.
ಪರಮಾತ್ಮ, ನಾನು ನಿನ್ನ ಪ್ರಿಯ ಬಂಧುವೆ, ಪ್ರಥಮ ಪಾಂಡವನೇ, ಕುಂತಿದೇವಿಯ ಜ್ಯೇಷ್ಠ ಪುತ್ರನೇ. ಓಹೋ, ಈಗ ತಿಳಿಯಿತು, ಇದು ಯುದ್ಧ ಕಾಲ. ಯುದ್ಧ ಕಾಲದಲ್ಲಿ ಆ ಪಾಂಡವರ ತಲೆಗಳನ್ನು ಕಾಯುವ ಸಲುವಾಗಿ ನನ್ನನ್ನು ಈ ರೀತಿ ವಂಚಿಸುತ್ತಿರುವೆ ಆ ಮಾಧವ.
ಕರ್ಣ, ನನ್ನ ಮಾತ ಸತ್ಯವನ್ನು ನಂಬು ಕರ್ಣ.
ಸತ್ಯವೆಂದು ನಂಬಲು ಯಾವ ಆಧಾರಗಳಿವೆ ಕೃಷ್ಣ?
ಏಕಿಲ್ಲ ಕರ್ಣ. ಕೊಲಗೇನಲ್ಲ ಕೇಳಲ್ಲ ಮಾತ, ಕೊಲಗೇನಲ್ಲ ಕೇಳಲ್ಲ ಮಾತ, ರವಿ ಅಂಶ ತಳವದ ಸುಕುಮಾರ ಬಾ, ಸುಕುಮಾರ ಬಾ. ಮಾತೆ ನಿಂದವಳು ಕೊಂದೆ ಪರ ಪಾಂಡವರ ಜನನೇ, ಮಾತೆ ನಿಂದವಳು ಕೊಂದೆ ವರ ಪಾಂಡವರ ಜನನೇ, ಹೃದಯ ಬೆಳಗುವ ರವಿಯ ಕರುಣದೆ, ದರೆಯ ಬೆರಳುವ ರವಿಯ ಕರುಣದೆ, ಮಹಾ ಮಹಿಮನೆ ಬೆನಿಸಿ ಮೆರವಸಗಿ ಕುಲನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ. ಕರ್ಣ,
ಪರಮಾತ್ಮ,
ಕುಲಮನ ವೇದಕ್ಕೆ ಮನದ ಚಿಂತೆ ತೊರೆ ಕರ್ಣ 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 ಆ ಬಲಬೇತಕ್ಕೆ ಮನದ ಚಿಂತೆ ತೊರೆ ಕವಿತ ಭುವನದ ಕೀರ್ತಿಯ ಬಡವೆ. ಕರ್ಣ,
ಪರಮಾತ್ಮ,
ತಳಬಳವೇತಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದ ಕೀರ್ತಿಯ ಬಡವೆ ಕನಕರವೆನಿಸಿದ ಮೇದಿನಿಗಳೊನೆ ಕನಕರವೆನಿಸಿದ ಮೇದಿನಿಗಳೊನೆ ಮಹಾಮಹಿಮನೆ ಧನಿಸಿ ಬಡಬದ ಸುತನೆ ಸುಕುಮಾರ ಬಾ ನಿರದೇದ ಸುಕುಮಾರ ಬಾ ಕಣ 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 ಕರ್ಣ, ನನ್ನ ಮಾತೆಯನ್ನು ಸತ್ಯವನ್ನು ಕರ್ಣ. ನಿನ್ನ ತಾಯಿಯಾದ ಕುಂತಿ ದೇವಿಯು ಇನ್ನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮಹಾಮುನಿಗಳಿಂದ ಐದು ಮಂತ್ರಗಳನ್ನು ಫಲಿಸಿದ್ದಳು. ಆ ಮರಗಳು ಫಲಿಸುವ ಇಲ್ಲ ಅಂತ ತಿಳಿದು ಮೊದಲೇ ಮಂತ್ರವಾದ ಸೂರ್ಯ ಮಂತ್ರವನ್ನು ನೀನು ಜನಿಸಿದಳು. ಆಗ ನೀನು ಜನಿಸಿದೆ. ಲೋಕೋಪದ ಕೆದರಿ ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಓರ್ವ ಸೂತನ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಸಾಕಿದರು. ಕರ್ಣ, ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದಗಳ ಮೇಲೆ ಕೆಡವೆನು. ಅವರಿಂದಲೂ ಸಾಮಾಂತ ದೊರೆಗಳಿಂದಲೂ ಒಲಿಸಿಕೊಳ್ಳುತ್ತಾ ರತ್ನ ಸಿಂಹಾಸನವನ್ನು ಏರಿ ರಾಜ್ಯಭಾರವನ್ನು ಮಾಡುವೆಯಂತೆ ನನ್ನ ಸಂಗಡ ಬಾ ಕರ್ಣ.
ವಾಸುದೇವ, ಲೋಕೈಕ ವೀರರಾದ ಆ ಪಾಂಡವರು ನನ್ನ ಸಹೋದರರೇ. ಪರಮ ಭಾಗ್ಯವತಿ ಜನನಿ ಕುಂತಿದೇವಿಯು ನನ್ನ ಹೆತ್ತ ಮಾತೆ. ಇದು ನಿಜವಾಗಿಯೂ ಸತ್ಯ ಸಂಗತಿಯೇ ದೇವ?
ಕರ್ಣ, ನೀನು ಪೂಜಿಸುವ ಆ ಸೂರ್ಯನ ಮೇಲಾನೆ ಇದು ಸತ್ಯ ಸತ್ಯ ಸತ್ಯ.
ಹಾ, ನನ್ನ ಭಾಗ್ಯದ ದುರ್ವಿಧಿ ನನ್ನನ್ನು ಎಷ್ಟೊಂದು ವಿಧ ವಿಧವಾಗಿ ಕಾಡುತ್ತಿರುವೆ ದೇವಾ. ಶೋಧನೆಯೇನಿದು ವಿಧಿ ಶಾಪ. ಪರಮಾತ್ಮ
ಕರ್ಣ,
ದೇವಾ, ಶೋಧನೆಯೇನಿದು ವಿಧಿ ಶಾಪ. ಆಪಿಯ ಪರಿತಾಪಕ್ಕೀಡಾದೆ. ಪರಮಾತ್ಮ
ಕರ್ಣ,
ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ. ಬಹುದಿನ ನೊಂದೆನೋ ಬಂಧುಗಳಾರೆಂದು. ಪರಮಾತ್ಮ,
ಕರ್ಣ,
ಬಹುದಿನ ನೊಂದೆನೋ ಬಂಧುಗಳಾರೆಂದು, ಇಂದು ವದನ ಕಪನಿಂದೆಯಲಿ ಬೆಂದೆ, ಇಂದು ವದನ ಕಪನಿಂದೆಯಲಿ ಬೆಂದೆ, ಬಂದ ವಿಮೋಚನ ಮಾರ್ಗವನರಿಯದೆ, ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ. ಪಾಪಿಯಾಗಿ ಪರಿತಾಪಕ್ಕೀಡಾದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿತು, ಜನುಮದಾತೆಯ ನಿಶ್ಚಯವರಿತು ದೇವಾ ದೇವಾ. ಜನ್ಮ ರಹಸ್ಯದ ಆಂತರ್ಯವರಿತು, ಜನುಮದಾತೆಯ ನಿರ್ಜಯವರಿತು, ಜೀವಿಸಲೇ ಪರಿ ಸಹಜರರೊಳಗೂಡಿ. ಪರಮಾತ್ಮ,
ಕರ್ಣ,
ಜೀವಿಸಲ್ಲೇ ಪರಿ ಸಹಚರರೊಳಗೂಡಿ ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇನಿತು ವಿಧಿಶಾಪ ಪಾಪಿಯ ಪರಿತಾಪಕ್ಕೀಡಾದೆ ದೇವಾ ಶೋಧನೆಯೇನಿತು ವಿಧಿಶಾಪ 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 ವಿಧಿಶಾಪ. ಪರಮಾತ್ಮ, ಒಂದು ಕಡೆ ಆದರ್ಶಿ ಆಶ್ರಯವಿತ್ತ ಕೌರವೇಶ್ವರ, ಮತ್ತೊಂದು ಕಡೆ ಸೋದರ ಬಾಂಧವ್ಯವೆಂಬ ವಾತ್ಸಲ್ಯವನ್ನು ಕೊರಳಗಿಸುತ್ತಿರುವ ಆ ನನ್ನ ಪಾಂಡವರು, ಇವರೀರ್ವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನ ಆಶ್ರಯಿಸಲಿ, ನನಗೆ ದಿಕ್ಕೇ ತೋಚದಂತಾಗಿದೆ ಪರಮಾತ್ಮ.
ಕರ್ಣ, ಕರ್ಣ ಕರ್ಣ ನಿನ್ನ ಮನ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನಾನು ನಿನ್ನನ್ನು ಉದ್ಧಾರ ಮಾಡಿರುವೆನು. ಈಗ ನೀನು ಯಾರನ್ನು ತ್ಯಜಿಸಬೇಕು, ಯಾರನ್ನು ಸೇರಬೇಕು ನೀನೇ ನಿಶ್ಚಯಿಸು. ನಿನ್ನ ತಾಯಿಯಾದ ಕುಂತಿ ದೇವಿಯು ನಿನ್ನನ್ನು ಕಂಡಾಗಲೆಲ್ಲ ಪರಮಾತ್ಮ ಆ ಕರ್ಣನ್ಯಾರು, ಆತನನ್ನು ಕಂಡಾಗಲೆಲ್ಲ ಮುರುಕ ಉಂಟಾಗುವುದೆಂದು ಕೇಳುತ್ತಿದ್ದಳು. ಈಗ ತಾನೇ ವಿಚಾರ ತಿಳಿಸಿ ಬಂದಿರುವನು. ಆಕೆಯು ನಿನ್ನ ನೋಡಲು ನಾಳೆ ಗಂಗಾತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ, ಆಕೆಯನ್ನು ಸಂತೋಷ ಸಂತೋಷಪಡಿಸು. ಕರ್ಣ, ನಿನ್ನ ಬರಲೇ?
ಆಗಲಿ ಪರಮಾತ್ಮ.
ನಾನು ಬರುವೆನು.
ಆಯಿತು ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವನು. ಹಾಗಾದರೆ ಲೋಕೈಕ ವೀರರಾದ ನನ್ನ ಪಾಂಡವರು ನನ್ನ ಸಹೋದರರು, ಪರಮ ಭಾಗ್ಯವತಿ ಜನನಿ ಕುಂತಿದೇವಿಯು ನನ್ನ ಎತ್ತ ಮಾತೆ. ಹಾಗಾದರೆ ಆ ಪಾಂಡವರನ್ನು ನಾನು ನನ್ನ ಕೈಯಾರ ಕೊಲ್ಲಲೇ? ಕೊಲ್ಲಲೇ ಪಾಂಡು ಕುಮಾರರಂ ನಾ ಕೊಲ್ಲಲೇ? ದುರದೋಳ್ಯನ್ನ ತಮ್ಮಂದಿರಂ ನಾ ಕೊಲ್ಲಲೇ? ಕೊಲದಾಂ ಬಿಟ್ಟೊಡೆ ಕೌರವೇಶ್ವರನು ಈ ದರೆಯೊಳ್ ಸುಖ ಸಂಪತ್ತಿನಿಂಬಾಳ್ವನೆ.
ಛಲದಿಂ ಪಾರ್ಥನ ರುಂಡವಂ ತರಿದು, ಛಲದಿಂ ಪಾರ್ಥನ ರುಂಡವಂ ತರಿದು ಮಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ನಾಂ ತೊತ್ತಾಗಲೇ. ನಾ ಸಾಯಲೇ.